ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮದಲ್ಲಿ ಕೃಷಿ ಇಲಾಖೆ ಹಾಗೂ ಆತ್ಮ ಯೋಜನೆಯಿಂದ ಡ್ರೋನ್ ಮೂಲಕ ನ್ಯಾನೋ ಯೂರಿಯಾ ಹಾಗೂ ಡಿಎಪಿ ರಸಗೊಬ್ಬರ ಸಿಂಪಡಣೆ ಪ್ರಾತ್ಯಕ್ಷಿಕೆ ನಡೆಯುತ್ತಿದೆ. ರೈತರ ಮುಂದೆ ಡ್ರೋನ್ ತಂತ್ರಜ್ಞಾನ ಉಪಯೋಗಿಸಿ ರಸಗೊಬ್ಬರ ಸಿಂಪಡಣೆ ಮಾಡಲಾಯಿತು. ಈ ಕಾರ್ಯದಲ್ಲಿ ರಾಜಶೇಖರ್ ಹಗಲಯ್ಯ ಮತ್ತು ಹೆಬ್ಬಾಳು ಹಾಲಪ್ಪ ಅವರ ಮುಸುಕಿನ ಜೋಳದ ಹೊಲ ಬಳಸಲಾಯಿತು. ಸಹಾಯಕ ಕೃಷಿ ನಿರ್ದೇಶಕಿ ತೇಜಸ್ವಿ ಮಾತನಾಡಿ, ಅತಿಯಾದ ಯೂರಿಯಾ ಬಳಕೆಯಿಂದ ಭೂಮಿಯ ಫಲವತ್ತತೆ ಇಳಿಯುತ್ತಿದೆ. ಡ್ರೋನ್ ಮೂಲಕ ನ್ಯಾನೋ ರಸ ಬಳಕೆ ಸಮಯ, ಆರೋಗ್ಯ ಮತ್ತು ವೆಚ್ಚದ ದೃಷ್ಟಿಯಿಂದ ಲಾಭದಾಯಕ ಎಂದು ಹೇಳಿದರು. ಬೇಲೂರು ತಾಲೂಕಿನ ಕೊರಟಿಕೆರೆ ಸತೀಶ್ ಈಗಾಗಲೇ ವಿಪ್ಕೋ ಕಂಪನಿಯಿಂದ ಒಪ್ಪಂದ ಮಾಡಿಕೊಂಡು ರೈತರಿಗೆ ಡ್ರೋನ್ ಸೇವೆ ನೀಡುತ್ತಿದ್ದಾರೆ.
ಇಫ್ಕೋ ಸಂಸ್ಥೆಯ ಸಹಯೋಗದೊಂದಿಗೆ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP ಇದರ ಸದ್ಬಳಕೆ ಬಗ್ಗೆ ನಾವು ಪ್ರಾತ್ಯಕ್ಷಿಕೆಯನ್ನು ಹೆಬ್ಬಾಳು ಗ್ರಾಮದ ಹಾಲಪ್ಪರವರ ಜಮೀನಲ್ಲಿ ಹಮ್ಮಿಕೊಂಡಿದ್ದೀವಿ. ಏನಂದರೆ ನ್ಯಾನೋ ಯೂರಿಯಾ ಬಳಸೋದ್ರ ಉಪಯೋಗ ಏನಂದರೆ, ಹೆಚ್ಚಿಗೆ ಪೋಷಕಾಂಶಗಳು ಬೆಳೆಗಳಿಗೆ ಲಭ್ಯ ಆಗುತ್ತೆ ಮತ್ತು ಯಾವುದೇ ಥರದ ನಷ್ಟ ಆಗಲ್ಲ. ನೇರವಾಗಿ ಎಲೆಗಳ ಮೇಲೇ ಇದು ಸ್ಪ್ರೇ ಉದುರೋದ್ರಿಂದ ಆ ಗೊಬ್ಬರ ಸಂಪೂರ್ಣವಾಗಿ ಉಪಯೋಗ ಆಗುತ್ತೆ. ಈಗೇನಾಗುತ್ತೆ, ನಾವು ಬೇರೆ ಕಾಳು ಗೊಬ್ಬರ ಆದರೆ ಭೂಮಿಗೆ ಹಾಕ್ತೀವಿ, ಅದರಲ್ಲಿ ಕೆಲವು ಹೀರ್ಕೊಳ್ಳೋಂಥ ಶಕ್ತಿ ಇರುತ್ತೆ, ಕೆಲವು ನಷ್ಟನೂ ಆಗುತ್ತೆ ಮತ್ತು ಭೂಮಿನ ಮಣ್ಣಿನ ಫಲವತ್ತತೆ ಕೂಡ ಹಾಳಾಗುತ್ತೆ. ಅದರಿಂದ ಆ ಕಾರಣದಿಂದ ನ್ಯಾನೋ DAP ಮತ್ತು ಯೂರಿಯಾ ಸ್ಪ್ರೇ ಮಾಡೋದ್ರಿಂದ ಅಂದರೆ ಕಡಿಮೆ ಸಮಯದಲ್ಲಿ ನಾವು ಸ್ಪ್ರೇನೂ ಮಾಡ್ಬೋದು ಮತ್ತು ಇದರದ ಸಾಗಾಣಿಕೆ ವೆಚ್ಚನೂ ಕೂಡ, ಅಂದರೆ ಯೂರಿಯಾ ಮತ್ತು DAP 45 kg bag ಏನಿದೆ ಅದನ್ನ ರೈತರು ಗೊಬ್ಬರದ ಅಂಗಡಿಯಿಂದ ತಮ್ಮ ಮನೆಗೆ ಸಾಗಣೆ ಮಾಡೋದು ಅದನ್ನು ಕೂಡ ತಪ್ಪಿಸ್ಬೋದು. ಅದರಿಂದ ನ್ಯಾನೋ ಯೂರಿಯಾನ ಹೆಚ್ಚಿಗೆ ಎಲ್ಲ ಬಳಸೋದ್ರಿಂದ ಪೋಷಕಾಂಶಗಳ ಸದ್ಬಳಕೆನೂ ಕೂಡ ಹೆಚ್ಚಿಗೆ ಆಗುತ್ತೆ ಮತ್ತು ಯಾವುದೇ ಥರದ ನಷ್ಟ ಆಗಬಾರ್ದಂಗೆ ಹೆಚ್ಚು ಇಳುವರಿನ ನೇರವಾಗಿ ಬೆಳೆಗಳ ಎಲೆ ಮೇಲೆ ಸಿಂಪಡೋದ್ರಿಂದ ನೇರವಾಗಿ ಸಾರಜನಕ ಮತ್ತು ರಂಜಕ ಪೋಷಕಾಂಶಗಳು ಬೇಗ ಗಿಡಗಳಿಗೆ ಲಭ್ಯವಾಗಿ ಹೆಚ್ಚಿಗೆ ಇಳುವರಿ ಪಡೆಯೋಕ್ಕೂ ಕೂಡ ಸಹಕಾರಿಯಾಗುತ್ತೆ. ಇದನ್ನು ಹೆಚ್ಚಿಗೆ ಎಲ್ಲ ರೈತರು ಇದನ್ನು ಉಪಯೋಗಿಸ್ಬೇಕಂತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಾರ್ಗಸೂಚಿಗಳಿದ್ದು ತಾವು ಇದನ್ನ ಬಳಕೆ ಮಾಡಿ ಇದನ್ನ ಹೆಚ್ಚು ಪ್ರಚಾರ ಪಡಿಸ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊತಾ ಇದೀವಿ.
ಸರ್, ಆಮೇಲೆ ಈ ಡ್ರೋನ್ ಬಳಕೆಯಿಂದ ಕೂಲಿ ಕಾರ್ಮಿಕರ ಒಂದು ಇದನ್ನ ನೀಗಿಸ್ಬೋದು. ಅದು ಒಂದು ರೈತ.
ಈ ವೇಳೆ ಹಳೆಬೀಡು ಕೃಷಿ ಅಧಿಕಾರಿ ಹೇಮಂತ್, ಆತ್ಮಯೋಜನೆ ಅಧಿಕಾರಿ ಲತಾ, ಡ್ರೋನ್ ಪೈಲಟ್ ಕೊರಟಿಕೆರೆ ಸತೀಶ್, ರೈತ ಮುಖಂಡರಾದ ಹಗಲಯ್ಯ, ಹೆಬ್ಬಾಳು ಹಾಲಪ್ಪ, ನಿತ್ಯ, ರಾಜಶೇಖರ್, ಚೇತನ್, ಶಂಕರೇಗೌಡ, ರಾಕೇಶ್, ಚಿದಾನಂದ್, ಶಿವಕುಮಾರ್ ಅವರು ಹಾಜರಿದ್ದರು.